30 ಡಿಸೆಂಬರ್ ಎಳ್ಳು ಅಮಾವಾಸ್ಯೆ ಅಥವಾ ಸೋಮವತಿ ಅಮಾವಾಸ್ಯೆ. ನಾಯಿಗೆ ಈ ಒಂದು ಚಿಕ್ಕ ವಸ್ತುವನ್ನು ತಿನ್ನಿಸಿಬಿಡಿ, ಎಲ್ಲ ಶತ್ರುಗಳ ನಾಶ ಆಗುತ್ತದೆ. ಜನ್ಮಾಂತರದ ಪಿತೃದೋಷಗಳಿದ್ದರೂ ದೂರವಾಗುತ್ತವೆ. ಈ ಅಮಾವಾಸ್ಯೆಯು ಸೋಮವಾರದ ದಿನ ಇರುವುದರಿಂದ ಇದನ್ನು ಸೋಮವತಿ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ. ಈ ದಿನ ತುಂಬಾ ಅಪರೂಪವಾದ ವಿಶೇಷವಾದ ಸಂಯೋಗಗಳು ಕೂಡ ಇರುತ್ತವೆ. ಒಂದು ವೇಳೆ ನೀವೇನಾದರೂ ಈ ದಿನ ನಾಯಿಗೆ ಈ ಒಂದು ಚಿಕ್ಕ ವಸ್ತುವನ್ನು ಈ ರೀತಿಯಾಗಿ ತಿನ್ನಿಸಿದ್ರೆ ಖಂಡಿತವಾಗಿ ನಿಮ್ಮ ಎಲ್ಲ ಶತ್ರುಗಳ ನಾಶ ಆಗುತ್ತದೆ. ಎಲ್ಲ ರೀತಿಯ ಸಂಕಟಗಳು ಕಷ್ಟಗಳಿಂದ ನಿಮಗೆ ಖಂಡಿತವಾಗಿ ಮುಕ್ತಿ ಸಿಗುತ್ತದೆ. ಶಾಸ್ತ್ರಗಳಲ್ಲಿ ಈ ಎಳ್ಳಿನ ಅಮಾವಾಸ್ಯೆಗೆ ತುಂಬ ವಿಶೇಷವಾದ ಮಹತ್ವ ಇದೆ ಅಂತ ತಿಳಿಸಿದ್ದಾರೆ. ಶಾಸ್ತ್ರಗಳಲ್ಲಿ ತಿಳಿಸಿದ ಹಾಗೆ ಬೇರೆ ಅಮಾವಾಸ್ಯೆಯ ದಿನಗಳಿಗೆ ಹೋಲಿಸಿ ನೋಡಿದ್ರೆ ಈ ಸೋಮವತಿ ಅಮಾವಾಸ್ಯೆಯ ದಿನ ಮಾಡಿದಂಥ ದಾನ ಧರ್ಮ ಪೂಜೆ ಪಾಠಗಳಲ್ಲಿ ಅಧಿಕವಾದ ಫಲ ಸಿಗುತ್ತದೆ. ಈ ಬಾರಿ ಈ ಅಮಾವಾಸ್ಯೆಯು ಸೋಮವಾರದ ದಿನ ಇದೆ. ಹಾಗಾಗಿ ಇದನ್ನು ದರ್ಶ ಅಥವಾ ಸೋಮವತಿ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ. ಒಂದು ವೇಳೆ ನೀವೇನಾದರೂ ಈ ಸೋಮವತಿ ಅಥವಾ ಎಳ್ಳಿನ ಅಮಾವಾಸ್ಯೆಯ ದಿನ ಶಿವನ ಪೂಜೆಯನ್ನು ಮಾಡಿದ್ರೆ ಭಗವಂತನಾದ ಶಿವನ ವಿಶೇಷವಾದ ಕೃಪೆ ಕೂಡ ನಿಮಗೆ ಸಿಗುತ್ತದೆ. ಇಲ್ಲಿ ಶನಿ ದೋಷ ಆಗಲಿ, ಕಾಲಸರ್ಪ ದೋಷದಂಥ ದೋಷಗಳಿಂದಲೂ ಮುಕ್ತಿ ಸಿಗುತ್ತದೆ. ಈ ದಿನ ಪಿತೃದೇವರ ಜೊತೆಗೆ ಶಿವನನ್ನು ಒಲಿಸಿಕೊಳ್ಳಲು ಇದು ತುಂಬಾ ವಿಶೇಷವಾದ ದಿನ ಅಂತಲೂ ಹೇಳಬಹುದು. ಈ ದಿನ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲು, ಪೂರ್ವಜರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಪಿತರರ ನಿಮಿತ್ತ ಶ್ರಾದ್ದ ತರ್ಪಣಗಳನ್ನು ಖಂಡಿತವಾಗಿ ಮಾಡಬಹುದು. ಈ ದಿನ ದಾನ ಪುಣ್ಯ ಕರ್ಮಗಳನ್ನು ಮಾಡೋದರಿಂದ ಮಹಾಪುಣ್ಯದ ಪ್ರಾಪ್ತಿಯೂ ಆಗುತ್ತದೆ. ಈ ಸೋಮವಾರದ ಅಮಾವಾಸ್ಯೆಯ ದಿನ ನೀವೇನಾದರೂ ಪೂರ್ವಜರ ಹೆಸರಿನ ಮೇಲೆ ದಾನ ಧರ್ಮ ಮಾಡಿದ್ರೆ ಖಂಡಿತವಾಗಿ ಪಿತೃದೇವರ ಆಶೀರ್ವಾದ ನಿಮಗೆ ಸಿಗುತ್ತದೆ. ಜೊತೆಗೆ ಎಲ್ಲ ರೀತಿಯ ಕಷ್ಟಗಳಿಂದ ನಿಮಗೆ ಮುಕ್ತಿ ಕೂಡ ಸಿಗುತ್ತದೆ. ಸ್ನೇಹಿತರೆ, ನೀವು ಸಹ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಕಾಮೆಂಟ್ ಬಾಕ್ಸ್ನಲ್ಲಿ ಹರ ಹರ ಮಹಾದೇವ ಅಂತ ಬರೆಯಿರಿ. ಹಾಗೆ ಶಿವನಿಗೆ ಒಂದು ಲೈಕನ್ನು ನೀಡಿರಿ. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಈ ದಿನ ಶನಿದೇವರಿಗೆ ಸಂಬಂಧಪಟ್ಟಂಥ ಕಪ್ಪು ಎಳ್ಳು, ಇರುವೆಗಳಿಗೆ ಸಕ್ಕರೆ ಹಾಕೋದಾಗಲಿ, ಕಪ್ಪು ಬಣ್ಣದ ಶೂ ವಸ್ತ್ರಗಳನ್ನು ದಾನ ಮಾಡಿದ್ರೆ ಶನಿದೇವರ ವಿಶೇಷವಾದ ಕೃಪೆಯೂ ಸಿಗುತ್ತದೆ. ಶನಿ ದೋಷದಿಂದ ಮುಕ್ತಿ ಕೂಡ ಸಿಗುತ್ತದೆ. ಸ್ನೇಹಿತರೆ, ಈ ಬಾರಿ ಈ ಎಳ್ಳಿನ ಅಮಾವಾಸ್ಯೆಯ ದಿನ ಅಂದರೆ ಸೋಮವತಿ ಅಮಾವಾಸ್ಯೆಯ ದಿನದಂದು ಹಲವಾರು ಶುಭ ಸಂಯೋಗಗಳು ಬಂದಿವೆ. ಈ ಬಾರಿ ಸೋಮವತಿ ಅಮಾವಾಸ್ಯೆಯ ದಿನ ಹಲವಾರು ಶುಭ ಯೋಗಗಳು ಇರುತ್ತವೆ. ಹಾಗಾಗಿ ಈ ದಿನದ ಮಹತ್ವ ಇನ್ನಷ್ಟು ಹೆಚ್ಚಾಗಿದೆ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಯಾವ ರೀತಿಯಾದ ವಿಷಯದ ಬಗ್ಗೆ ತಿಳಿಸ್ತೀವಂದರೆ, ಒಂದು ವೇಳೆ ನೀವೇನಾದರೂ ಈ ಉಪಾಯವನ್ನು ಮಾಡಿದ್ರೆ ಈ ನಾಗರ ಅಮಾವಾಸ್ಯೆಯ ದಿನ ಅಂದರೆ ಸೋಮವತಿ ಅಮಾವಾಸ್ಯೆಯ ದಿನ ನಿಮ್ಮ ಅದೃಷ್ಟದ ಕೀಲಿಕೈ ತೆರೆಯುತ್ತದೆ ಅಂತಲೇ ಹೇಳ್ಬೋದು. ಜೊತೆಗೆ ನಿಮ್ಮ ಎಲ್ಲ ಸಂಕಟಗಳಿಂದ ಕಷ್ಟಗಳಿಂದ ಮುಕ್ತಿ ಕೂಡ ಸಿಗುತ್ತದೆ. ಸ್ನೇಹಿತರೆ, ಜೊತೆಗೆ ಈ ದಿನ ನಾಯಿಗೆ ನೀವೇನಾದರೂ ಈ ಒಂದು ವಸ್ತುವನ್ನು ತಿನ್ನಿಸಿದ್ರೆ ನಿಮ್ಮ ಎಲ್ಲ ಶತ್ರುಗಳ ನಾಶ ಕೂಡ ಆಗುತ್ತದೆ. ದೊಡ್ಡದಾಗಿರುವಂಥ ಸಮಸ್ಯೆಗಳೆಲ್ಲ ದೂರ ಆಗುತ್ತವೆ. ಸ್ನೇಹಿತರೆ, ನಾಗರ ಅಮಾವಾಸ್ಯೆಯಲ್ಲಿ ಸ್ನಾನದಾನ ಪೂಜೆಗೆ ವಿಶೇಷವಾದ ಮಹತ್ವ ಇರುತ್ತದೆ. ಈ ದಿನ ಸ್ವಚ್ಛವಾದ ವಸ್ತ್ರಗಳನ್ನು ಧರಿಸಿಕೊಂಡು ಸ್ನಾನ ಧ್ಯಾನಗಳನ್ನು ಮಾಡಿಕೊಂಡು ತಾಯಿ ಲಕ್ಷ್ಮೀದೇವಿ ಹಾಗೂ ಭಗವಂತನಾದ ವಿಷ್ಣುವಿನ ಪೂಜೆಯನ್ನು ಸಹ ಮಾಡಿರಿ. ನಿಮ್ಮ ಪಿತರರಿಗೋಸ್ಕರ ಒಂದು ಲೋಟ ಜಲವನ್ನು ಅರ್ಪಿಸಿರಿ. ಜೊತೆಗೆ ಸಾಧ್ಯವಾದರೆ ಈ ದಿನ ಭಗವಂತನಾದ ಶಿವನ ಪೂಜೆಯನ್ನು ಸಹ ಮಾಡಿರಿ. ಯಾಕಂದರೆ ಈ ಅಮಾವಾಸ್ಯೆಯು ಸೋಮವಾರದ ದಿನ ಇರುವುದರಿಂದ ಈ ದಿನ ಶಿವನ ಪೂಜೆಗಾಗಿ ಅತ್ಯಂತ ಉತ್ತಮ ಆಗಿರುತ್ತದೆ. ಇಲ್ಲಿ ಶಿವನಿಗೆ ಬೇಲಪತ್ರೆ ಎಲೆಗಳನ್ನು, ಉಮ್ಮತ್ತಿ ಗಿಡದ ಹಣ್ಣು ಹೂಗಳನ್ನು ಅರ್ಪಿಸಿರಿ. ಜೊತೆಗೆ ಒಂದು ಲೋಟ ಜಲವನ್ನು ಶಿವಲಿಂಗಕ್ಕೆ ಅರ್ಪಿಸಿರಿ. ಇದಾದ ನಂತರ ಒಂದು ಲೋಟ ಜಲದಲ್ಲಿ ಕಪ್ಪು ಎಳ್ಳುಗಳನ್ನು ಹಾಕಿ ಶಿವನಿಗೆ ಅರ್ಪಿಸಿರಿ. ಇದಾದ ನಂತರ ದಕ್ಷಿಣ ದಿಕ್ಕಿಗೆ ಮುಖವನ್ನು ಮಾಡಿ ಪಿತೃದೇವರಿಗೂ ಕೂಡ ಜಲವನ್ನು ಅರ್ಪಿಸಿರಿ. ಸ್ನೇಹಿತರೆ, ನಮ್ಮ ಪೂರ್ವಜರು ಅಥವಾ ಪಿತೃದೇವರು ನಾಯಿ, ಕಾಗೆ, ಹಸು ಇವುಗಳ ರೂಪದಲ್ಲಿ ಇರ್ತಾರೆ. ಈ ಒಂದು ಕಾರಣದಿಂದಾಗಿ ಈ ಸೋಮವತಿ ಅಮಾವಾಸ್ಯೆ ದಿನ ನೀವೇನಾದರೂ ನಾಯಿಗೆ ಈ ಒಂದು ವಸ್ತುವನ್ನು ತಿನ್ನಿಸಿದ್ರೆ ರಾತ್ರೋರಾತ್ರಿ ನಿಮ್ಮ ಎಲ್ಲ ಕಷ್ಟಗಳಿಂದ ಸಂಕಟಗಳಿಂದ ನಿಮಗೆ ಮುಕ್ತಿ ಸಿಗುತ್ತದೆ. ಶ್ರೀಮಂತರಾಗಲು ಹಲವಾರು ಅವಕಾಶಗಳು ಕೂಡ ನಿಮಗೆ ಸಿಗುತ್ತವೆ. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಮಹಾದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ ವಿಡಿಯೋವನ್ನು ಕೊನೆಯ ತನಕ ಖಂಡಿತವಾಗಿ ನೋಡಿರಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಹರ ಹರ ಮಹಾದೇವ ಅಂತಲೂ ಬರೆಯಿರಿ. ಜೊತೆಗೆ ಚಾನಲ್ಗೂ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ಮಿಸ್ ಮಾಡದೆ ಪ್ರತಿದಿನ ನೋಡಬಹುದು. ಸ್ನೇಹಿತರೆ, ಅಮಾವಾಸ್ಯೆಯ ದಿನ ಮುಂಜಾನೆ ಬೇಗನೆ ಎದ್ದು ನಿತ್ಯ ಕರ್ಮಗಳಿಂದ ನಿವೃತ್ತರಾಗಿ ಸ್ನಾನಾದಿಗಳನ್ನೆಲ್ಲ ಮುಗಿಸಿಕೊಂಡು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿರಿ. ಇದಾದ ನಂತರ ಖಂಡಿತವಾಗಿ ಶನಿದೇವರನ್ನು ನೆನೆಯುತ್ತಾ ಅವರ ಪೂಜೆಯನ್ನು ಸಹ ಮಾಡಿರಿ. ಈ ಅಮಾವಾಸ್ಯೆಯ ದಿನ ಶನಿದೇವರನ್ನು ಒಲಿಸಿಕೊಳ್ಳಲು ಖಂಡಿತವಾಗಿ ಅವರಿಗೆ ಸಂಬಂಧಪಟ್ಟಂಥ ಉಪಾಯಗಳನ್ನು ಮಾಡಿರಿ. ಈ ದಿನ ಖಂಡಿತವಾಗಿ ಶನಿ ಸ್ತೋತ್ರವನ್ನು ಜಪ ಮಾಡಿರಿ ಹಾಗೂ ಶನಿದೇವರ ಮಂತ್ರಗಳನ್ನು ಸಹ ಜಪ ಮಾಡಿರಿ. ಖಂಡಿತವಾಗಿ ಶನಿದೇವರಿಗೆ ಸಾಸಿವೆ ಎಣ್ಣೆಯನ್ನು ಅರ್ಪಿಸಿರಿ ಹಾಗೂ ಕಪ್ಪು ಎಳ್ಳುಗಳನ್ನು ಅರ್ಪಿಸೋದನ್ನು ಮರೆಯದಿರಿ. ಈ ದಿನ ಪಿತೃದೇವರನ್ನು ಒಲಿಸಿಕೊಳ್ಳಲು ಈ ದಿನ ನಿಮ್ಮ ಮನೆಯಲ್ಲಿ ಯಾವುದೇ ಅಡುಗೆಯನ್ನು ರೆಡಿ ಮಾಡಿದ್ರು ಅದರಲ್ಲಿ ಸ್ವಲ್ಪ ಪ್ರಮಾಣ ನಾಯಿಗೋಸ್ಕರ ತೆಗೆದಿಡಿ. ಈ ದಿನ ಪೂಜೆ ಪಾಠ ಮುಗಿಸಿದ ನಂತರ ಸ್ವಲ್ಪ ನಾದಿದ ಹಿಟ್ಟನ್ನು ತೆಗೆದುಕೊಳ್ಳಿ.
ಅದರಲ್ಲಿ ಶುದ್ಧವಾದ ನೀರನ್ನು ಸೇರಿಸಿ ಚೆನ್ನಾಗಿ ಅದನ್ನು ನಾದಿ ಇಡಬೇಕು. ಈ ಹಿಟ್ಟಿನಲ್ಲಿ ಸ್ವಲ್ಪ ಬೆಲ್ಲದ ತುಂಡನ್ನು ಸೇರಿಸಬೇಕು. ಅಂದರೆ ಈ ಹಿಟ್ಟಿನಿಂದ ತಯಾರಿಸಿದಂಥ ರೊಟ್ಟಿಯು ಸಿಹಿಯಾಗಿರಬೇಕು. ಯಾವಾಗ ನೀವು ಈ ಹಿಟ್ಟಿನಿಂದ ರೊಟ್ಟಿಯನ್ನು ರೆಡಿ ಮಾಡ್ತೀರಾ, ಈ ರೊಟ್ಟಿಯನ್ನು ಭಗವಂತನಾದ ವಿಷ್ಣು ತಾಯಿ ಲಕ್ಷ್ಮೀದೇವಿಯ ಮುಂದೆ ಇಟ್ಟುಬಿಡಿ. ಒಂದು ವೇಳೆ ಶನಿದೇವರ ಫೋಟೋ ನಿಮ್ಮ ಮನೆಯಲ್ಲಿದ್ದರೆ ನಡೆಯುತ್ತೆ, ಇಲ್ಲ ಅಂದರೆ ಶನಿದೇವರ ದೇವಾಲಯಕ್ಕೆ ಹೋಗಿ ಪೂಜೆ ಪಾಠಗಳನ್ನು ಮಾಡಬಹುದು. ಇಲ್ಲಿ ಈ ರೊಟ್ಟಿಯನ್ನು ಒಂದು ತಟ್ಟೆಯಲ್ಲಿ ಹಾಕಿ ದೇವರ ಮುಂದೆ ಇಡಬಹುದು. ರೊಟ್ಟಿಯಲ್ಲಿ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಹಚ್ಚಿ ಅದರ ಮೇಲೆ ಸ್ವಲ್ಪ ಕಪ್ಪು ಎಳ್ಳುಗಳನ್ನು ಸಿಂಪಡಿಸಬೇಕು. ನಂತರ ಸ್ವಲ್ಪ ಕಪ್ಪು ಬಣ್ಣದ ಬೆಲ್ಲನ್ನು ಹಾಕಬೇಕು. ಆ ನಂತರ ಈ ರೊಟ್ಟಿಯನ್ನು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಒಂದು ನಾಯಿಗೆ ತಿನ್ನಿಸಿ ಬಿಡಿ. ಯಾವಾಗ ನಾಯಿಗೆ ಈ ರೊಟ್ಟಿಯನ್ನು ತಿನ್ನಿಸಲು ಹೋಗಿರ್ತೀರೋ ಆಗ ನಿಮ್ಮ ಮನಸ್ಸಿಚ್ಛೆಗಳನ್ನು ಮನಸ್ಸಿನಲ್ಲಿ ಬೇಡಿಕೊಳ್ಳಿರಿ. ಇದರಿಂದ ನಿಮ್ಮ ಎಲ್ಲ ಸಂಕಟಗಳು ನಾಶ ಆಗುತ್ತವೆ. ಒಂದು ವೇಳೆ ಯಾವುದಾದ್ರೂ ಶತ್ರುಗಳು ನಿಮ್ಮನ್ನು ಆವರಿಸಿಕೊಂಡಿದ್ದರೆ, ಯಾವುದಾದ್ರೂ ಶತ್ರುಗಳು ಕಾಟ ಕೊಡ್ತಾ ಇದ್ದರೆ ಖಂಡಿತವಾಗಿ ರೊಟ್ಟಿಯಲ್ಲಿ ಕಪ್ಪು ಎಳ್ಳುಗಳು, ಕಪ್ಪು ಬೆಲ್ಲವನ್ನು ಸೇರಿಸಿ ನಾಯಿಗೆ ತಿನ್ನಿಸಿರಿ. ನಿಮ್ಮ ಎಲ್ಲ ಶತ್ರುಗಳ ನಾಶ ಖಂಡಿತವಾಗಿ ಆಗುತ್ತದೆ. ನಿಮಗೆ ಎಲ್ಲ ರೀತಿಯ ಸಂಕಟಗಳಿಂದ, ಕಷ್ಟಗಳಿಂದ ಮುಕ್ತಿ ಕೂಡ ಸಿಗುತ್ತದೆ. ಒಂದು ವೇಳೆ ಈ ದಿನ ನಿಮಗೆ ಏನಾದರೂ ಕಪ್ಪು ಬಣ್ಣದ ಹಸು ಸಿಕ್ಕರೆ ಆ ಹಸುವಿಗೂ ಕೂಡ ಖಂಡಿತವಾಗಿ ರೊಟ್ಟಿಯನ್ನು ತಿನ್ನಿಸಿರಿ. ಆದರೆ ತಪ್ಪದೆ ಖಂಡಿತವಾಗಿ ರೊಟ್ಟಿಯನ್ನು ನಾಯಿಗೆ ತಿನ್ನಿಸಿರಿ. ನಿಮ್ಮ ಜೀವನದ ಎಲ್ಲ ಕಷ್ಟಗಳು ದೂರ ಆಗುತ್ತವೆ. ಸ್ನೇಹಿತರೆ, ಮನೆಯಲ್ಲಿ ರೆಡಿಯಾದ ಎಲ್ಲಕ್ಕಿಂತ ಕೊನೆಯದಾಗಿರುವಂಥ ರೊಟ್ಟಿಯನ್ನು ತೆಗೆದುಕೊಂಡು ಸೋಮವತಿ ಅಮಾವಾಸ್ಯೆಯ ದಿನ ಖಂಡಿತವಾಗಿ ನಾಯಿಗೋಸ್ಕರ ತೆಗೆದಿಡಲಾಗುತ್ತೆ. ಈ ದಿನ ಕೊನೆಯದಾಗಿರುವಂಥ ರೊಟ್ಟಿಯನ್ನು ನೀವು ಸಹ ಖಂಡಿತವಾಗಿ ನಾಯಿಗೆ ತಿನ್ನಿಸಿರಿ. ಈ ದಿನ ಕಪ್ಪು ಬಣ್ಣದ ನಾಯಿ ಏನಾದರೂ ನಿಮಗೆ ಸಿಕ್ಕರೆ ಎಲ್ಲಕ್ಕಿಂತ ಕೊನೆಯಲ್ಲಿರುವಂಥ ರೊಟ್ಟಿಯನ್ನು ಅದಕ್ಕೆ ತಿನ್ನಿಸಿದ್ರೆ ಪಿತೃದೇವರ ಕೃಪೆ ಸಿಗುತ್ತದೆ. ಎಲ್ಲ ರೀತಿ ಸಂಕಟಗಳಿಂದ ಮುಕ್ತಿ ಕೂಡ ಸಿಗುತ್ತದೆ. ಜೊತೆಗೆ ಭಗವಂತನಾದ ವಿಷ್ಣು ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದವೂ ಸಿಗುತ್ತದೆ. ಈ ದಿನ ಕಪ್ಪು ಬಣ್ಣದ ಎಳ್ಳು, ಕಪ್ಪು ಬಣ್ಣದ ಬೆಲ್ಲ ಜೊತೆಗೆ ತುಪ್ಪದಿಂದ ರೆಡಿಯಾದಂಥ ಲಡ್ಡು ಅಥವಾ ಉಂಡಿಯನ್ನು ಒಂದು ವೇಳೆ ರೊಟ್ಟಿಯಲ್ಲಿ ಇಟ್ಟು ನಾಯಿಗೆ ತಿನ್ನಿಸಿದ್ರೆ ಅಥವಾ ಕಪ್ಪು ಬಣ್ಣದ ಹಸುವಿಗೆ ಏನಾದರೂ ತಿನ್ನಿಸಿದ್ರೆ ಇಲ್ಲಿ ಜನ್ಮ ಜನ್ಮಾಂತರದ ಪಿತೃದೋಷಗಳಿದ್ದರೂ ನಾಶ ಆಗುತ್ತವೆ. ಈ ದಿನ ಸಾಧ್ಯವಾದಷ್ಟು ಸೂರ್ಯೋದಯ ಆಗುವ ಮುನ್ನ ಬೇಗನೆ ಎದ್ದು ಪೂಜೆ ಪಾಠಗಳನ್ನು ಮುಗಿಸಿದ ನಂತರ ಖಂಡಿತವಾಗಿ ಈ ಉಪಾಯವನ್ನು ಮಾಡಿ. ಅಮಾವಾಸ್ಯೆಯ ದಿನ ಈ ಉಪಾಯವನ್ನು ನೀವು ಯಾವಾಗ ಬೇಕಾದರೂ ಮಾಡಬಹುದು. ಮುಂಜಾನೆ ಆಗಲಿ, ಮಧ್ಯಾಹ್ನ ಆಗಲಿ, ಸಾಯಂಕಾಲದ ಸಮಯವೂ ಮಾಡಬಹುದು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ನಾಯಿ ಇದ್ದರೆ ಅಥವಾ ಆಚೆ ಎಲ್ಲಾದರೂ ಸಿಕ್ಕರೆ, ಒಂದು ವೇಳೆ ಇಲ್ಲ ಅಂದರೆ ಆಚೆ ಎಲ್ಲಾದರೂ ಹೋಗಿ ಹುಡುಕಿರಿ. ಅಲ್ಲಿ ಖಂಡಿತವಾಗಿ ಯಾವುದಾದ್ರೂ ಒಂದು ನಾಯಿಗೆ ರೊಟ್ಟಿಯನ್ನು ತಿನ್ನಿಸಿರಿ. ಒಂದು ವೇಳೆ ನಿಮಗೆ ಎಷ್ಟು ಮಾಡಲು ಸಾಧ್ಯವಾಗಲಿಲ್ಲ ಅಂದರೆ ಒಂದು ರೊಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಸಾಸಿವೆ ಎಣ್ಣೆಯನ್ನು ಸವರಿ ಕಪ್ಪು ಬಣ್ಣದ ಎಳ್ಳು ಬೆಲ್ಲವನ್ನು ಅದರಲ್ಲಿಟ್ಟು ಒಂದು ನಾಯಿಗೆ ತಿನ್ನಿಸಿರಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಎಷ್ಟು ಇಲ್ಲ ಅಂದರೆ ಕೊನೆಯ ಪಕ್ಷ ಮನೆಯಲ್ಲಿ ರೆಡಿಯಾದ ಕೊನೆಯದಾಗಿರುವ ರೊಟ್ಟಿಯನ್ನು ಯಾವುದಾದ್ರೂ ನಾಯಿಗೆ ತಿನ್ನಿಸಿಬಿಡಿ. ನಾಯಿಗೆ ಈ ರೊಟ್ಟಿಯನ್ನು ತಿನ್ನಿಸುವಾಗ ಮರೆಯದೆ ಮನಸ್ಸಿನಲ್ಲಿ ನಿಮ್ಮ ಮನಸ್ಸಿಚ್ಛೆಗಳನ್ನು ಬೇಡಿಕೊಳ್ಳಿರಿ. ಇಲ್ಲಿ ನಿಮ್ಮ ಮನಸ್ಸಿಚ್ಛೆಗಳಂತೂ ಈಡೇರುತ್ತವೆ. ಜೊತೆಗೆ ಜೀವನದ ಹಲವಾರು ಸಂಕಟಗಳು, ಕಷ್ಟಗಳಿದ್ದರೂ ದೂರ ಆಗುತ್ತವೆ.
ಕಾಮೆಂಟ್ ಸೆಕ್ಷನ್ನಲ್ಲಿ ಖಂಡಿತವಾಗಿ ಹರ ಹರ ಮಹಾದೇವ ಅಂತ ಬರೆಯಿರಿ. ಹಾಗೆ ತಪ್ಪದೇ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.